ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಸಾರ್ವಜನಿಕರ ಪಾಲಿಗೆ ಪಂಚಾಯಿತಿ ಸತ್ತದ್ರಪ್ಪ ಸತ್ತದ್ರು. ಸಾರ್ವಜನಿಕರ ಪಾಲಿಗೆ ಪಂಚಾಯಿತಿ ಸತ್ತದ್ರಪ್ಪ ಸತ್ತದ್ರು. ನೀರು ಕುಡಿಸ್ಲಿಕ್ಕೆ ಕೈಲಾಗದ ರಣಹೇಡಿಯ ಪಂಚಾಯಿತಿ ಸತ್ತದಪ್ಪ ಸತ್ತದು. ಸಾರ್ವಜನಿಕರಿಗೆ ಕುಡಿಯುವ ನೀರು ಕೊಡ್ಲಾರ್ದ ಪಂಚಾಯಿತಿ ಸತ್ತದಪ್ಪ ಸತ್ತದು. ಕುಡಿಯುವ ನೀರು ಕೊಡ್ಲಾರ್ದ ಪಂಚಾಯತ್ ಸತ್ತದಪ್ಪ ಸತ್ತದು.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಏನ್ ದರಿ ನಮ್ ನೀರ್ ಬಿಲ್ರಿ ತೋಲ್ ಪರೇಶಾನ್ ಹೊಂಟದರಿ. ಒಂದ್ ತಿಂಗಳು ದೀಡ್ ತಿಂಗಳು ಆಯ್ತ್ರಿ, ನಮ್ಗ್ ಸಾಕಾಗ್ಯದ. ಪಾರ್ಗಳು ಪುರ್ಸ್ಗಳು ಎಲ್ಲಾರು ತೋಲ್ ತರಾಸ್ ಹೊಂಟದರಿ. ಒಟ್ಟ ನೀರೇ ಇಲ್ಲ. ಹೆಂಗ್ ಏನ್ ಇದಾರಿ ನಾವ್ ಸಾಯಾರ್ದರಿ. ಇಷ್ಟ್ ಕಷ್ಟ ಅಂದ್ರ ನಮ್ಗೆ ಎಲ್ಲಿನ ಕಷ್ಟ ಅದ ರೀ ಹೇಳ್ರಿ. ಒಟ್ಟ ಬೋರಲ್ ಬಿ ಇಲ್ಲ, ನಳಕ್ ಬಿ ಇಲ್ಲ, ಬಾಯಿ ಬಿ ಇಲ್ರಿ ದರಿ ಇಲ್ಲಿ. ಏನ್ ಇರಾರೇ ನಾವ್ ಸಾಯಾರ್ ಹೇಳ್ರಿ.
ಎಂದಿನ ಕಾಲಕ್ಕೆ ಬಿ ಇದು ನಳ ಬಂದ್ ಆಗಿಲ್ರಿ.
ಏನ್ ಇಟ್ ತರಾಸ್ ಏನ್ರಿ ನೀರಿನ ತರಾಸದ ಇನ್ನ ಊಟ ಇದ್ರ
ಈಗ ಬಂದ್ ಬೇಕಂತ ಬಂದ್ ಮಾಡ್ಯಾರ ಇದು ನಳ. ಇದು ಯಾರು ಹೇಳೋರ್ ಕೇಳೋರು ಯಾರು ಇಲ್ಲ ಅಂದಂಗ ಆಗ್ಯದ ಇದ್ರ.
ಎಲ್ಲ ಓಟ್ ಹಾಕೊಂಡಾರಿ, ಓಟ್ ಹಾಕೊಂಡು ಕುಂದ್ರದವ್ರು.
ಈ ನಳಕ್ ಬರೋದ್ ಪೂರಾ ನಳ ಬಂದ್ ಮಾಡ್ಯಾರ. ಬಂದ್ ಮಾಡಿ ಯಾರಿಗೆ ಯಾಕಡೆ ಕೊಟ್ರ ಕಲೆಕ್ಷನ್ ಇದು?
ಅವ್ರ ಓಟ್ ಹಾಕೋದು ಕುಂತೂರು.
ಹ್ಞೂ, ಮತ್ತ ಇದು ಎಂದಿನ ಕಾಲಕ್ಕ ಒಂದ್ 100 ವರ್ಷ ನಳ ಅದ ಮತ್ತೆ ಎರಡ್ ಎರಡ್ ತಲಿ ಮೂರ್ ತಲಿ ನಳ ಐತಿದು.
ನಮ್ ನೀರಿನ ಬಿ ತರಾಸದ ರೀ. ನಾವ್ ಬೈದರಿ ಬೈದಂಗ ಆಗದ. ಬಾಯಿ ಮುಚ್ಕೊಂಡ್ ಸುಮ್ಮನಾಗಿದಾರಿ. ನಾವ್ ಬಾಯಿ ಮುಚ್ಕೊಂಡು ಅನ್ಬ್ಯಾಡ್ದು, ಬೈಬ್ಯಾಡ್ದು ಅಂತ ಸುಮ್ಮನಾಗಿದ. ಅವ್ರು ತಿಳಿಬೇಕು, ನಾವ್ ಉಳಿಬೇಕು ಇಷ್ಟೇ, ಮತ್ತೇನಿಲ್ಲ. ಊರಾಗಿದ್ದಾಗ ನಾವ್ ಬೈಕೋತ್ ಕುಂತ್ರ ಚಂದ ಕಾಣಿಸಲ್ಲ. ನಾವು ಮನುಷ್ಯರ್ ತುಂಡಿ ಹುಟ್ಟಿದ, ದನ ತುಂಡಿ ಹುಟ್ಟಿಲ್ಲ. ನಮ್ಮ ಮಕ್ಕಳು ನೀರ್ ಇಲ್ದಕ್ ಸಾಯ್ಲತ್ತಾರ. ಅದಿಷ್ಟು ತಿಳಿಯಲ್ಲ ಅವ್ರಿಗೆ. ಓಟ್ ಹಾಕೊಲಕ್ ಬರ್ತಾರೆ ಇಲ್ಲಿ ನಮ್ಮ ಮನೆಗೆ. ಯಾಕ್ ಬರ್ಬೇಕು? ಓಟ್ ಹಾಕೊಲಕ್ ಬರ್ಬೇಡ, ನಮ್ಮ ಮನೆಗೆ ಬರ್ಬೇಡ, ಬರ್ಬೇಡ. ನಾವ್ ಹೇಳೋರು ಸತ್ತಿದ್ದೇವ್ ನಾವ್ ಇಲ್ಲಿ.
ಹೇಳೋರ್ ಕೆರಿ ಅಂದ್ರೆ ಬಾಯ ಏನು ಕೆಲಸ ರೋಡ್ ಇಲ್ಲ, ನಾಳೆ ಮನೆ ಮುಂದೆ ನಾಳೆ ಇದು ನಾಳೆ ಸಾಕು ಬಂದ್ ಮಾಡ್ತಾರೆ.
ಒಂದ್ ಮನೆ ಮಾಡಿಲ್ಲ. ಈ ಮನ್ಯಾಗ ಏನ್ ಕಪ್ಪುಂಡಾಡಿ ಒಂದ್ ಮನೆ ಮಾಡಿಲ್ಲ, ಒಂದ್ ಮರ್ಚನ್ ಮಾಡಿಲ್ಲ. ನಾವ್ ಊರಾಗಿಲ್ಲ, ಎದಕ್ ಬಿಡಿಲ್ಲ. ನಾವ್ ಊರಾಗ ಸತ್ತಿದ್ದೇವ್. ನಾವ್ ಊರಾಗ ಹಾಕೊಂಬತ್ತಿಗೆ ಬರ್ತಾರ, ಮತ್ ಓಟ್ ಹಾಕೋದ್ ಮತ್ ಬಿಡ್ತಾರ. ಅವ್ರ ರೊಕ್ಕ ಬೆಂಕಿ ಹಚ್ಚ್ರಿ ಎಲ್ಲಾರು 4 ಎಲ್ಲಾರು ಅದು 1000 2000 ಕೊಡೋದು ಹೋತಾರ ಆ ಕಡೆ. ಎಲ್ಲಾರು ರೊಕ್ಕ ನೋಡಿದೇವ, ಕಂಡಿಲ್ಲ ನಾವು ರೊಕ್ಕ. ಎಲ್ಲಾರು ಕೂಲಿ ಮಾಡಿ ಉಣ್ತೇವ್ ನಾವು.
ರೊಕ್ಕ ಯಾಕೆ ತಗೋಬೇಕು ನೀವು?
ಆ?
ರೊಕ್ಕ ಯಾರು ತಗೊಂಬಲ್ರಿ?
ರೊಕ್ಕ ತಗೊಂಬರ್ ಓಟ್ ಇರೋ ಬರ್ತಾರ
ರೊಕ್ಕ ತಗೊಂಬಲ್ರಿ. ಇದು ನಳ ಚಾಲೂ ಮಾಡಿ 7 ವರ್ಷ ಆಯ್ತು, ಒಟ್ಟ ಬಂದೇ ಇಲ್ಲ ಇದು.
ಯಾರ್ಯಾರು ರೊಕ್ಕ ಯಾರು ಹಸು ಮನೆ ಬಿಡೋದು ಕುಡಿತಿಲ್ಲ.
ನೀರ್ ಪೈಪಿಗೆ ಯಾವ ಹಾಟೆದಾರ ಬಂದ್ ಮಾಡಿದ್ರು ಇದು ನಳ?
ಆ?
ಇದು ಬಂದ್ ಮಾಡಿಲ್ಲ, ಈ ಕಡೆಗೆ ಏರಿಯಾಗ ಬಂದ್ ಮಾಡ್ಯಾರ.
ಯಾವ ಬಾಡಿದಾರ ಬಂದ್ ಮಾಡಿದ್ರು ಇದು ನಳ? ನೀರಿಗೆ ಎಲ್ಲಿ ಹೋಗೋರಿಲ್ಲ, ನೀರಿಗೆ ಬರಗುಡ ಹೊಂಟಾರ.
ಇಲ್ಲಿದ್ರಿ ಒಂದಿನ ಬಿ ಬಂದಾಗಿಲ್ಲ.
ಮಕ್ಕಳು ಕೊಡ ತಗೊಂಡು ವಾಪಸ್ ಹೊಂಟಾರ.
ಒಂದ್ ಹನಿ ನೀರಿಲ್ಲ.
ಅಲ್ಲಿ ಹೋದ್ರ ಅವ್ರು ಕುರಿಗಾರ, ಇಲ್ಲಿ ಹೋದ್ರ ಇಲ್ಲಿ ಕುರಿಗಾರ ಅಂತ ಮಕ್ಕಳು ವಾಪಸ್ ತಗೊಂಡು ಹೊಂಟಾರ ಕೊಡ.
ಒಂದ್ ನೀರಿಲ್ಲ. ಏ ಅಕ್ಕ, ಮಾದೇವಕ್ಕ, ನಮ್ಗೆ ಸಣ್ಣ ತಮ್ಮರ್ದಾಗ ಒಂದರ ಮನೆ ಬಂದದಲ್ಲ ಕೇಳ್ರಿ ಅವ್ರಿಗೆ.
ಇದು ಬಂದ್ ಮಾಡ್ಲಾರ್ದು ಮಾಡ್ಯಾರ, ಹೊಟ್ಟೆ ಕಿಚ್ಚಿಗೆ ಮಾಡಿ ನಮ್ಗಿಟ್ ಹೈರಾಣ ತಂದಾರ.
ಅದಿಟ್ಟು ಬಿ ನೀರ್ ಬಿ ಬಂದ್ ಮಾಡ್ಯಾರ ನಿಮಗ.
ಈ ಓಟ್ ಹಾಕಿಸ್ಕೊತಾರೆ, ಓಟ್ ಹಾಕಿಸ್ಕೊಂಬ ಕೆಲಸ ಮಾಡ್ತಾವ ಅಂತಾರೆ. ಹಿಂದಿನ ಕಡೆ ಏನು ಮಾಡಲ್ಲ ಅಂದ್ರೆ ಹೋಗಲ್ಲ ಕೆಲಸ ಮಾಡ್ತಾರೆ.
ಒಂದರ ಮನೆನಾಗ ಹೋದದ ಮಕ್ಕಳ ಮುತ್ಕುರಾನು ನಾವು ಮುತ್ಕುರಾನು
ಹಿಂದಿನ ಕಡೆ ನಳ ನೀರು ಕೂಡ ನೀರು ಬಂದ್ ಮಾಡ್ಯಾರ.
ನಮ್ ಬಾವಿ ಕಟ್ಲಾಕ ನೀರ್ ಸದ್ಯಕ್ಕಿಲ್ಲ, ಪರ್ಕಿ ಹೊಡಿಲಾಕ ನೀರ್ ಇಲ್ಲ ನಮಗ.
ಈ ನಳ ನೀರ್ ಕುಡಿಯೋದು ಬಂದ್ ಮಾಡ್ಬೇಕಂತ ಬಂದ್ ಮಾಡ್ಬೇಕಿದು.
ನಾವು ಮನುಷ್ಯ ತುಣಿನ ಹುಟ್ಟಿದ ಮೇಲೆ ದನ ತುಣಿಗೆ ಹುಟ್ಟಿದೇವ.
ನಾವ್ ಎಲ್ಲಿ ಎಲ್ಲಿ ಬಾಯಿಗೆ ಹೋಗ್ಬೇಕ್ರಿ? ಯಾರ ಮಕ್ಕಳು ಹೋದ್ರೆ ಏನಂತಾರ? ಅಲ್ಲಿ ಬೇಡ, ಇಲ್ಲಿ ಬೇಡ, ಹೋಗ್ರಿ, ಪೈಪ್ ಮುರಿತೀರಿ, ಹೋಗ್ರ ಆ ಕಡೆ
ಮಕ್ಕಳು ನೀರಿಗೆ ಹೋದ್ರ ಬಿ ರೋಡಿಗೆ ಮೈದ್ ಕಸ್ಲತ್ತಾರ.
ಈ ಸಾಲಿ ಸುಟ್ಟ ಪಾರ್ಗಳು ತರ್ತಾರೆ, ಸಾಲಿ ಸುಟ್ಟ ಎಲ್ಲ ನಾವ್ ಎಲ್ಲ ಹೋಗಿ ತರ್ಬೇಕು ಹೇಳ್ರಿ ನಾವು.
ದೂರ ಹೋಗ್ರಿ.
ಈ ಪಾರ್ಗಳು ಅಂದ್ರೆ ಹೋಗ್ತಾರೆ, ಎಲ್ಲ ತರ್ತಾರ. ನಾವ್ ಎಲ್ಲ ಹೋಗ್ತಾರ ಹೆಣ್ಮಕ್ಳು ಹೋಗಲಿ.
ಹಳದ್ ಮಕ್ಕಳು, ಸಣ್ಣ ಮಕ್ಕಳು, ಚಿಕ್ಕ ನಡ್ದಾರ ಎಲ್ಲ ದಬ ದಬ ಬೀಳತ್ತಾರ ಕೆಸರಾಗ ಬಿಸ್ರಾಗ.
ಬಿಸಿಲ ಅಂಬದಿಲ್ಲ, ಚಳಿ ಅಂಬದಿ ಹೋಗತ್ತಾರ ಬಿಸಿಲ ಕೆಲಸ ಹುಡ್ಕೋತ ಹೋಗಿ
ಆ.
ಅವು ಹತ್ತತ್ತು
ಪಾರ್ಗಳು.
ಇದಿಟ್ಟು ಬಿ ಬಂದ್ ಮಾಡಿಸ್ಲಾಕ ಹಚ್ಚಾರ್ರಿ ನಳ.
ಆ
ಮಾದೇವಕ್ಕ,
ಇದಿಟ್ಟು ಬಿ ಬಂದ್ ಮಾಡ್ಯಾರ.
ಯಾವ ಹೊಟ್ಟೆ ಹುಚ್ಚಾರ ಬಂದ್ ಮಾಡಕ್ ಹಾಡಿದಾರೆ.
ನಾವು ಮುತ್ಕೂರಿ ಆಗಿದ್ದೇವು, ಮುತ್ಕೂರಿ ಆಗಿದ್ದೇವು.
ಯಾವ ಹಾಟೆದಾರ ಬಂದ್ ಮಾಡಿದ್ರು, ಯಾರ್ ಬಂದ್ ಮಾಡ್ಯಾರೋ ಏನೋ.
ಮನಿ ಬಂದಿಲ್ಲ ನಮ್ಗ್ ಒಂದ್ ಮನಿ.
ಮಾಡ್ಬೇಕು.
ನಾವ್ ಮಾಡ್ತಾವ್, ಮೆಹನತ್ ಮಾಡ್ತಾವ, ಉಣಿತಾವ.
ಜಾತ್ರೆ ಆಗೋ ನೀರ್ ಹೋತಾವ ಅಂತ ತಿಳ್ಕೊಂಡು ಮಂದಿ ಬಂದ್ ಮಾಡಕ್ ಹಚ್ಚ.
ಬಾರಿ ಕಟ್ಟ ಊರಾಗ ಬೇಡ್ಕೊಂಡ್
ದೀಡ್ ತಿಂಗಳಾಯ್ತು ಇದು
ಅವ್ರ ಮನೆಗೆ ಮಂದಿ
ಬಂದು ಉಣಿತಾವ.
ಬಂದಾಗಿ ನಳ.
ಮಕ್ಕಳು ಮನೆ
ಊರಾಗ ಮಂದಿ ಎಲ್ಲ ಅದಾರ.
ನಾವೇನ್ ಹೇಳೋರೇನು ಕಣ್ಣ ಕಾಣಿಸಲ್ಲ ಈ ಊರಾಗ ಮಂದಿಗೇನು?
ಊರಾಗ ಬೇಡ್ಕೊಂಡ್ ಬಂದು ಉಣಿತಾವ ಅಂತ ನಮ್ದು ಇನ್ನ ಹಣಿಬಾರ್ ಚಂದ ಅದ. ಊರಾಗ ಮಂದಿ ಬಿಗ್ ಹೋತೆ ನೀಡ್ತಾರ ತರ್ತಾರ ಇಲ್ಲ ಅಂಬಲ್ಲ ಅವ್ರಿಗೆ ಬಿ.
ಅದಿಟ್ ಬಿ ನೀರ್ ಬಿ ಇಲ್ಲ, ಏನು ಇಲ್ಲ, ಏನು ಗೌರ್ಮೆಂಟ್ ಮನಿ ಸದ್ಯಕ್ಕೆ ಇಲ್ಲ, ನಮ್ಗ್ ನಳ ಇಲ್ಲ.
ಏನದ ಹೇಳಿ, ಯಾರು ಮಾಡ್ಯಾರ ನಮ್ಮ ಮನಿ ಹೇಳ್ರಿ.
ಊರಾಗೆಲ್ಲ ಪೈಪಿಗೆ ನೀರ್ ಹೊಂಟಾವ, ಬಿಟ್ ಪೈಪಿಗೆ ನಮ್ಗ್.